ಎಲ್ಲರಿಗೂ ಶುಭೋದಯ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬಿ ಹೊಸಹಳ್ಳಿ. ಇವತ್ತಿನ ಸಂಭ್ರಮ ಶನಿವಾರದ ವಿಷಯ ಆರೋಗ್ಯಕರ ಜೀವನ ಶೈಲಿ.
ಉತ್ತಮ ಆರೋಗ್ಯಕ್ಕೆ ಯೋಗಾಸನ ಹಾಗೂ ಹೊರಾಂಗಣ ಆಟಗಳು ಅಗತ್ಯ.
ವೈಯಕ್ತಿಕ ಸ್ವಚ್ಛತೆ.
ಪ್ರತಿದಿನ ಹಲ್ಲು ಉಜ್ಜಬೇಕು, ಪ್ರತಿದಿನ ಸ್ನಾನ ಮಾಡಬೇಕು, ಪ್ರತಿದಿನ ತೊಳೆದಿರುವ ಬಟ್ಟೆಗಳನ್ನು ಹಾಕಿಕೊಳ್ಳಬೇಕು.
ಪ್ರತಿದಿನ ಮನೆಯ ಸುತ್ತಮುತ್ತ ಸ್ವಚ್ಛತೆಯನ್ನು ಮಾಡಬೇಕು.
ಪ್ರತಿದಿನ ತಲೆಯು ಬಾಚಿಕೊಳ್ಳಬೇಕು. ಪ್ರತಿ ವಾರ ಉಗುರುಗಳನ್ನು ಕತ್ತರಿಸಬೇಕು.
ಕಸವನ್ನು ಮನೆಯಿಂದ ಹೊರ ಹಾಕಬೇಕು. ಚರಂಡಿಯಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ತರಕಾರಿ ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನಬೇಕು.
ಧಾನ್ಯಗಳನ್ನು, ಮೊಳಕೆ ಕಾಳುಗಳನ್ನು ತಿನ್ನಬೇಕು. ತೆರೆದಿಟ್ಟ ತಿಂಡಿಗಳನ್ನು ತಿನ್ನಬಾರದು.
ತೆರೆದಿಟ್ಟ ತಿಂಡಿಗಳನ್ನು ಸಂತೆಯಲ್ಲಿ, ಜಾತ್ರೆಯಲ್ಲಿ ತಿನ್ನಬಾರದು.
ಧನ್ಯವಾದಗಳು.